ಪಕ್ಷದ ನಾಯಕ, ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ಪ್ರತಿಭಟನೆ ಮಾಡಿ, ನಾವು ನಿನ್ನೆನೆ ಫೋನ್ ಮಾಡಿ ಹೇಳಿದ್ದೀನಿ, ನಾನೇ ಸ್ವತಃ ಫೋನ್ ಮಾಡಿ ಹೇಳಿದ್ದೀನಿ ರೀ ಅವ್ರಿಗೆ, ನಾನು ಬರ್ತಾ ಇದ್ದೀನಿ, ನೀವು ಮನವಿ ಸ್ವೀಕಾರ ಮಾಡಬೇಕು, ಬರ್ತೀನಿ ಅಂತ ಹೇಳಿದ್ರು. ಎಷ್ಟು ದುರಹಂಕಾರದಿಂದ. ಈ ಸರ್ಕಾರ ಬಹಳ ದಿನ ಇರಲ್ಲ, ನೀ ಅಧಿಕಾರಿಯಾಗಿದ್ದೀಯಾ, ಹುಷಾರಾಗಿರ್ಬೇಕು. ಈಗ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡ್ಕೊಂಡು ಇಲ್ಲೇ ಇದ್ದಾರೆ, ಆಫೀಸಲ್ಲೇ ಕೂತಿದ್ದಾರೆ, ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ.
Sir sir D
ಇಂಥ ದುರಹಂಕಾರದ ಅಧಿಕಾರಿಗಳು ಇಡೀ ರಾಜ್ಯದಲ್ಲಿ ತಲೆ ಎತ್ತಿದ್ದಾರೆ. ಇಡೀ ರಾಜ್ಯ ಇದ್ರ ವಿರುದ್ಧ ಹೋರಾಟವನ್ನ ನಾವು ಮಾಡ್ತೀವಿ.
sir sir ಈಗ ಸರ್ ಡಿ ಸರ್ ಇಲ್ಲಿ ಡಿ ಸಿ ಅವರು ದೇವಸ್ಥಾನ ಸುಮಾರು ಕಟ್ಟಿದ್ದಾರೆ.
ಕೂಡ ದಾಖಲೆಯನ್ನ ನಮ್ಮ ಎಂ ಪಿ ಅವರು, ನಮ್ಮ ಎಲ್ಲ ಎಕ್ಸ್ ಎಂ ಎಲ್ ಎಗಳು ಅವರು ಕೊಟ್ಟಿದ್ದಾರೆ, ಅದನ್ನು ಪರಿಶೀಲನೆ ಮಾಡ್ತಾ ಇದ್ದೀರಿ. ಇಲ್ಲಿರುವಂತಹ ಸರ್ಕಾರಿ ಜಮೀನೆಲ್ಲನೂ ಅಕ್ರಮವಾಗಿ ವಕ್ಫ್ ಬೋರ್ಡ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ ಅಂತ ನನಗೂ ಕೂಡ ಮನವಿ ಬಂದಿದೆ, ಅರ್ಜಿ ಬಂದಿದೆ, ಅದರ ಕಡೆ ಪರಿಶೀಲನೆ ಮಾಡ್ತಾ ಇದ್ದೀರಿ. ಎಲ್ಲೆಲ್ಲಿ ಈ ತರ ಹಿಂದೂಗಳ ಭೂಮಿಯನ್ನ ಕಬಳಿಸ್ತಾ ಇದ್ದಾರೆ ಅದರ ವಿರುದ್ಧನೂ ಕೂಡ ಹೋರಾಟ ಮಾಡ್ತೀರಿ, ಅದರ ಪರಿಶೀಲನೆ ಮಾಡ್ತಾ ಇದ್ದೀರಿ. ಯಾವ ಜಾಗ ಎಲ್ಲೆಲ್ಲಿ ಎಷ್ಟೆಷ್ಟು ಅಂತ ಆ ದಾಖಲೆಗಳು ಸರಿಯಾಗಿ ಸಿಕ್ಕಿದ ಮೇಲೆ ಅದಕ್ಕೂ ಮತ್ತೆ ಬಂದು ಹೋರಾಟವನ್ನು ಮಾಡ್ತೀರಿ.
ಸರ್, ಕಾಂತರಾಜ ವರದಿಗೆ ಸಂಬಂಧಪಟ್ಟಂಗೆ.